ಕೊಡಗಿನ ಪುತ್ತರಿ ನಮ್ಮಯ್ಯ ಆಚರಣೆಗೆ ಸಂಬಂಧಪಟ್ಟಂತೆ ಮಹಿಳೆಯರು ಗದ್ದೆಯಿಂದ ತಂದ ಭತ್ತವನ್ನ ಮರದ ಒನಕೆಯಿಂದ ಕುಟ್ಟಿ ಶುದ್ಧಗೊಳಿಸುವಾಗ ಭತ್ತ ಕುಟ್ಟೋಣ ಬನ್ನಿ ಎಂಬ ಹಾಡಿನ ಮೂಲಕ ಪುರಾತನ ಆಚರಣೆಯನ್ನ ಅನಾವರಣಗೊಳಿಸಿದ್ದಲ್ಲದೆ ಮಹಿಳೆಯರು ಕಾಫಿಯನ್ನ ಕುಟ್ಟಿ ಪುಡಿಗೊಳಿಸಿ ತಯಾರು ಮಾಡಿದ ಕೊಡಗಿನ ಬೆಲ್ಲ ಕಾಫಿಯನ್ನ ಎಲ್ಲರಿಗೂ ನೀಡಿದ್ದು ಚೆಟ್ಟಳ್ಳಿ ಕೊಡವ ಸಮಾಜದ ವತಿಯಿಂದ ಚೆಟ್ಟಳ್ಳಿಯ ಮಂಗಳ ಸಭಾಂಗಣದಲ್ಲಿ ನಡೆದ ಪುತ್ತರಿ ನಮ್ಮೆರ ಊರೊರ್ಮೆ ಕೂಟದ ವಿಶೇಷ ಆಕರ್ಷಣೆಯಾಗಿತ್ತು. ತಳಿಯ ತಕ್ಕಿ ದೀಪ ಹಿಡಿದ ಮಹಿಳೆಯರು ದುಡಿಕೊಟ್ಟು ಹಾಡಿನೊಂದಿಗೆ ಸಮಾಜದ ಅಧ್ಯಕ್ಷರಾದ ಮುಳ್ಳಂಡ ರತ್ತು ಚಂಗಪ್ಪ ಅವರು ಕುತ್ತಿ ಹಿಡಿದು ಸಾಂಪ್ರದಾಯಿಕವಾಗಿ ಸಭಾಂಗಣಕ್ಕೆ ಬರುವಾಗ ಮುಳ್ಳಂಡ ಪ್ರೇಮ ಅಯ್ಯಪ್ಪ ಅಕ್ಕಿ ಹಾಕಿ ಸ್ವಾಗತಿಸಿದರು. ಸಮಾಜದ ಉಪಾಧ್ಯಕ್ಷರು ಹಾಗೂ ಹಿರಿಯರಾದ ಬಿದ್ದಂಡ ಮಾದಯ್ಯ, ರಾಧಾ ಮಾದಯ್ಯ ದಂಪತಿಗಳು ಕಾರ್ಯಕ್ರಮ ಉದ್ಘಾಟಿಸಿದರು. ಸಮಾಜದ ನಿರ್ದೇಶಕಿ ಮುಳ್ಳಂಡ ಮಾಯಮ್ಮ, ನಿರ್ದೇಶಕ ಬಟ್ಟಿರ ರಕ್ಷು ಕಾಳಪ್ಪ ದಿನದ ಮಹತ್ವದ ಬಗ್ಗೆ ವಿವರಿಸಿದರು. ನಂತರ ಜೋಂಬಾಲೆ ಪೊಮ್ಮಕ್ಕಳ ಕೂಟದಿಂದ ಉಮ್ಮತ್ತಾಟ್, ಕೋಲಾಟ್ ಹಾಗೂ ವಾಲಗತಾಟ್ ಪ್ರದರ್ಶನ, ಕೊಡವ ಹಾಡುಗಾರಿಕೆ ನಡೆಯಿತು. ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಒಳಾಂಗಣ ಕ್ರೀಡೆ ಜರುಗಿತು. ಮಧ್ಯಾಹ್ನ ಕಾರ್ಯಕ್ರಮದ ಅಂಗವಾಗಿ ಊರಿನ ಹಿರಿಯರು ಹಾಗೂ ವಾಯುಪಡೆಯ ನಿವೃತ್ತ ಸೇನಾನಿ ಪುತ್ತರಿರ ಗಣೇಶ್ ಭೀಮಯ್ಯ ಗುರು ಕಾರುಣರಿಗೆ ಮೀದಿ ನೀರಿಟ್ಟು ಎಲ್ಲರಿಗೂ ಒಳಿತನ್ನ ಉಂಟು ಮಾಡಲೆಂದು ಬೇಡಿಕೊಂಡರು. ಊರೊರ್ಮೆ ಕೂಟದ ಅಂಗವಾಗಿ ತಂಬಿಟ್ಟು ಹಾಗೂ ವಿಶೇಷ ಭೋಜನವನ್ನು ಏರ್ಪಡಿಸಲಾಗಿತ್ತು. ಸಮಾಜದ ಅಧ್ಯಕ್ಷರಾದ ಮುಳ್ಳಂಡ ರತ್ತು ಚಂಗಪ್ಪನವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಕ್ರೀಡಾ ವಿಜೇತರಿಗೆ ಉಂಬತ್ತಾಟ್ ಹಾಗೂ ಕೋಲಾಟ್ ಪ್ರದರ್ಶನ ನೀಡಿದ ಮಹಿಳಾ ತಂಡಕ್ಕೆ ಬಹುಮಾನ ನೀಡಲಾಯಿತು. ಮುಳ್ಳಂಡ ರತ್ತು ಚಂಗಪ್ಪ ಮಾತನಾಡಿ, ಕೊಡವ ಜನಾಂಗದ ಮೂಲ ನೆಲೆಯಾದ ಐನ್ಮನೆಗಳಲ್ಲಿ ನಮ್ಮ ಮೂಲ ಸಂಸ್ಕೃತಿ, ಆಚಾರ ವಿಚಾರ, ಪದ್ಧತಿ, ಪರಂಪರೆಗಳು ಉಳಿಯುವಂತಾಗಬೇಕು. ಆದರೆ ಕೊಡವ ಸಮಾಜಗಳ ಮೂಲಕ ಸಾಂಪ್ರದಾಯಿಕ ಆಚರಣೆಗಳನ್ನು ನಡೆಸ್ತಾ ಇದ್ದು ಚೆಟ್ಟಳ್ಳಿ ಕೊಡವ ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಬೇಕೆಂದರು. ಹಿರಿಯ ಸದಸ್ಯ ಐಚೆಟ್ಟಿರ ಚೋಂದಮ್ಮ, ಉಪಾಧ್ಯಕ್ಷರಾದ ಬಿದ್ದಂಡ ಮಾದಯ್ಯ, ಖಜಾಂಚಿ ಕೆಚೆಟ್ಟಿರ ರತಿ ಕಾರ್ಯಪ್ಪ ಹಾಗೂ ಕಾರ್ಯದರ್ಶಿ ಪುತ್ತರಿರ ಕರುಣ್ ಕಾಳಯ್ಯ, ನಿರ್ದೇಶಕ ಬಟ್ಟಿರ ರಕ್ಷು ಕಾಳಪ್ಪ ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕೊಡುಮಲರ ನೆಲ್ಲು ಮಾಲೆಯೋ ಕಾವೇರಮ್ಮೆರ ಪಾದಕ್ಕೆ ಇಗ್ಗು ತಪ್ಪನ ತೊತ್ತು ಕೊಯ್ವದು ಅದೇ ಕದು ಮಾಲೆಯೋ ಪೊಲಿ ಪೊಲಿ ದಣ್ಣಿತು ಬಪ್ಪ ದೇವಿಯೇ ಅದೇ ನಂಗಡ ಲಕ್ಷ್ಮಿಯೋ.
ಬೇಳೆ ಆಯ್ತು, ನಂಗೆ ಕಾಫಿ ಪೌಡರ್ ಮಾಡೇನುಂಡು. ನೆಕ್ಸ್ಟ್ ಸೇಲ್ಕ್ ಬೆಚ್ಚಿತ್ತು ದಾರು ಮಾರ್ನಿಂಗ್ ಹೊರ್ತೋಲು.
ತಪ್ಪ.
ಹೆಚ್ಚ ಮಾಡಿಸಿ ನಂಗಡ ಒಡಿಯಂಕ್ ತೃಪ್ತಿ ಅನ್ನೋದೇ ಇಲ್ಲ.
ಆತ್.
ಇದು ಮಾಡೋದೇ ಸೈನ್ಯ ದಿನಗಡ ಟಸ್ ಪುಸ್ಸುಲು ಮಾಡೋದೇ ಸಯ್ಯ ಒಂದರಲ್ಲಿ ಇದೇ ಚಾಯ.
ಪಿನ್ನೆ ಇಲ್ಲ ಮಾಯಿ ನಂಗ ಹೆಚ್ಚ ಮಾಡೇಂಡೆ ನಂಗ.
ಆಯ್ತು ಇಡಿ ಇಡಿ ಇಡಿ.
ಕಾವೇರಿ ಶ್ರೀಮತಿ ಕಾವೇರಿ ಕೊಡವಾಡ ಕುಲದೇವಿನಿ ಓ ತಾಯೇ ದಕ್ಷಿಣ ಗಂಗೆಯುನಿ. ಭಾಗಮಂಡಲ ಕ್ಷೇತ್ರದ ಸಂಗಮವಾಯಿತು, ಭಾಗಮಂಡಲ ಕ್ಷೇತ್ರ.
ಹಾಂ ಹಾಕೊಳ್ಳಿ.
ಸ್ವಾಮಿ ಮುತ್ತಪ್ಪ ಕಾರಣೆ ನಂಗೆ ತುಂಬ ತಪ್ಪುಲೇಕ್ ಹೋಗಲೆ ನಂಗಡ ಚೆಟ್ಟಳ್ಳಿ ಕೊಡವ ಸಮಾಜತರ ಇದೇ ಥರ ಊರೂರ ಮೇಲೆ ಪುತ್ತೂರ್ಮೆರ ಕೂಟ ನನಗೆ ಫಲಕ ಜನ ಉಳಿತು ಎಲ್ಲ ಕಾರ್ಬಾರ ಆಯ್ತು. ಈಗ ಎಲ್ಲ ಉಮ್ಮಂಗ್ ಮಿಂಜ ಊಟೋಪಚಾರಕ್ಕೆ ಮಿಂಜ ನಂಗೆ ಮಾಡಿದ ಅಡುಗೆನ ನಂಗೆ ಅತಿ ಹೋಗು ನಮ್ಮಡ ಕಾರಣಕ್ಕೂ ನಮ್ಮಡ ದೇವಕ್ಕೂ ಬಿಟ್ಪಂತ ಸಂಪ್ರದಾಯ. ಅದೇ ಪ್ರಕಾರ ಇಂದು ನಂಗೆ ಬೆಚ್ಚಿತ್ತು. ನಂಗೆ ಇದೇ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಿ ಕೋಟೆ ಒಣಚಂಗಿ ನಂಗಡ ಕೊಡವ ಸಮಾಜಕ್ಕೆ ಅಪ್ಪಚ್ಚಗೂ ಬೆರಿಯ ஒரு ಜಾಗ ಕಟ್ಟಿತ್ತು, ಅಲ್ಲಿ ನಂಗೆ ಸಾಸಿತ ಆಯ್ತು. ஒரு ನಮ್ಮ ಕೊಡವ ಸಮಾಜ ಆಡ್ದು ಅಲ್ಲಿ ನೆಲ್ಲಕ್ಕೆ ಆಯ್ತು. ನಂಗೆ ಇದು ಕಾರ್ಬಾರ್ನ ಅಪ್ಪಚ್ಚು ಬೇರೆ ಅಲ್ಲಿ ಮಾಡೋದು ನೀಡನೆ ಪ್ರತಿಯೊಬ್ಬ ಕಾರ್ಬಾರಕ್ಕೂ ಎಲ್ಲ ಕೂಡಿಯಾಡಿದ್ದು ಒತ್ತೊರ್ಮೇಲೆ ಕೈಕೊಳ್ಳ ನಂಗೆ ಇದೇ ಸಂದರ್ಭದಲ್ಲಿ ಕೂಡ್ನಾಯ್ಕ ನಂಗಡ ಗುರುವಾರಣ ಈಶ್ವರ ಮುತ್ತಪ್ಪನ ಕೊಡವ.
ಅಲ್ಲ.
ಕೊಜ್ಜಿತ್ತು ನಟ್ಟ ಪಳನ ಕೊಜ್ಜಿತ್ತು ಕುತ್ತಿರೊಳಗೆ ಮಿಂಜ ಉಡುವ. ಅಲ್ಲಿಂದ ಕೂಡುನ ಜನಕ್ಕೆಲ್ಲ ಕುತ್ತಿಕಾರ ಪಟ್ಟದನ್ನಾಯ್ತಿಪ್ಪ ಪಂಡು ಇಕ್ಕ ಎಲ್ಲರೂ ಕುತ್ತಿ ಎಡ್ಪೈಂದ್ರೆ ವಿಧಿ ಇಲ್ಲ ಅನ್ನನೆ ಕುತ್ತಿಕಾರ ನಟ್ಟ ಪಳೆನ ಎಲ್ಲರಿಗೂ ಈರಣ್ಣಿರಂಡು ನುರಿನ ಕೊಜ್ಜಿತ್ತು ಉಡಪ ಅನ್ನನೆ ಅಲ್ಲಿಗೆ ಹೊರಡುವ ಹೊರಟಿತ್ತು ದೇವರ ಕಾಕಿಂಡು ಪೊಲಿ ಪೊಲಿ ದೇವ ನೀನು ದೇವರ ಕಾಕಿಂಡು ಐನ್ ಮನೆಗೆ ಪೋಯ್ತು ಕೋಪಕ ಪಕ್ಕ ಪಟ್ಟೆ ಉದ್ದ ಪಾಡಿಂಡು ಐನ್ ಮನೆಗೆ ಕೋಪ ಐನ್ ಮನೆಗೆ ಪೋಯ್ತು ಅಲ್ಲಿ ಕದನ ನೆಲ್ಲಕ್ಕಿರ ಎದಕ್ಕೆಲ್ಲ ಬೆಚ್ಚಿತ್ತು ಎಲ್ಲರೂ ತೊತ್ತಿತ್ತು ಕದರ ಕಾಲು ಬಿಡ್ಸಿತ್ತು ನೆರೆದೊಳಕ್ಕೆ ಕದ ನೋಡೋದು ಸಂಪ್ರದಾಯ.
ಮೂರು ದಿವಸ ವೀಡು ಕಾಕೋ ದೇವಳ ಕಾಕೋ ಕೋಲು ಕೊಯ್ಯೋ ಇಂದನೆ ಮಂದು ಕೂಡಿತ್ತು ನಾಲ್ಕನೇ ದಿವಸ ನಂಗಡ ಊರು ದೇವಸ್ಥಾನ ಕೊಡೊಂಜಿ ಅಲ್ಲಿ ದೇವಿನ ತೊತ್ತಿಟ್ಟು ದೇವಿಗೆ ಮಾಪೂಜೆ ಮಾಡಿತ್ತು. ಅನ್ನನೆ ಇಕ್ಕತಪಟ್ಟ ಕಟ್ಟುವ ಪ್ರಕಾರ ನಂಗ ಬೈಕ್ ಏಳರೆ ಗಂಟೆಗೆ ನರೆಕಟ್ಟು, ಎಂಟು ಗಂಟೆಗೆ ಎಂಟರ ಗಂಟೆಗೆ ಕದರ್ಪು, ಒಂಬತ್ತರೆ ಗಂಟೆಗೆ ಊಟೋಪಚಾರ ನೀಡು ನಂಗಕ್ಕೆ ಸಾಧಾರಣ ಅಲ್ಲಿಂದ ಅರಿವಿಕೆ ಬಪ್ಪ. ಅದೇ ಪೋಲೆ ನಂಗೆ ದೇವಸ್ಥಾನ ಕೂಡಿತ್ತು ಪೋಪಕ ಪಕ್ಕ ಪಕ್ಕ ಮೂಂದು ಥರ ಎಲ್ಕಂಡ ಹಣ್ಣು ಚೆಂದಿ ಹಾಲು ಎಲ್ಕಂಡ ಕುಂಬಳಿ ಎಲ್ಕಂಡ.
ನಂಗಕ್ಕೆ ಈ ಕೆಲಸ ಮಾಡೋದು ನಾಲ್ಕೊಪ್ಪಂಗೆ ನಿಂಗೆ ಗೊತ್ತಿತ್ತು, ಪಬ್ಲಿಕ್ ಇವೆಂಟ್ಸ್ ಆರ್ಗನೈಸ್ ಮಾಡಿದ್ದು ಕಷ್ಟ ಅಂಚಿಗೆ ಇದೇ ಜಾಗದಲ್ಲಿ ನಾನೇ ಅಂಚಿಗೆ ನಾನು ಸುಮಾರು ಎಂಟು ಕಲ್ಲೇ ಸಂಪಾದನೆ ಮಾಡೋದು. ಅದು ಬಿಟ್ಟಿದ್ದು ನಾನು ಈ ಸಮಾಜಕ್ಕೆ ಈ ಕೂಟಕ್ಕೆ ಕೆಲಸ ಮಾಡೋಕಂತೂ ನಂಗೆ ಭಾರಿ ಮಂಡೆ ಬಿಸಿ. ನಂಗೆ ಚಾಯ್ ಅವ್ರ ಟೀಮ್ ಒಂದು ಎಲ್ಲರಿಗೂ ನಂಗೆ ಗಂಡ ನೆಕ್ಕಮ್ಮ ನಂಗೆ ಇದೆಲ್ಲ ಮಾಲೆ ನನಗೆ ನೇರ ಸೊ ಒಂದು ಗಾಡ್ ಗಿಫ್ಟ್ ನನಗೆ. ಪಾಪ ಬಾಂಬೆಯಲ್ಲಿ ಅವರು ಪಾಪ ಎಂತೋ ಕೆಲಸ ಮಾಡಿ ನಿಂತಿದ್ರು ಆ ರಾಧಕ್ಕೆ ಮಾಡೋದು ನಂಗೆ ಉಂಟಂದು
ಇಂದಿತ್ರ ಈ ಸಮಾರಂಭಕ್ಕೆ ಒಮ್ಮಕ್ಕಡ ಒಮ್ಮತ್ತಾಟ ಕೋಲಾಟ ಪಲತಂತ್ರ ಕಾರ್ಯಕ್ರಮ ನಂಗಡ ಕೊಡವ ಮೈಕ್ ಕಾಟಿ ತಂದಂಗೆ ಐಂಗೋ ಕೂಡ ನಾನು ನಂಗಡ ಸಮಾಜದ ಪರವಾಯಿತು.
ಏನಾದ್ರು ಫಸ್ಟ್ ಸ್ಟೆಪ್ ಅದು ನಂಗಡ ಒಗ್ಗಟ್ಟು. ನಂಗೆ ಇಲ್ಲಿ ಇದನ್ನ ಒಗ್ಗಟ್ಟಲ್ಲ, ನಂಗಡ ಮನೇಲಿ ಮಾಡುವಂಥದ್ದೇ ಒಗ್ಗಟ್ಟು. ಅದು ಮುಂಚೆ ಇದು ಬರೋದು ಅದನ್ನ ಕಡದಂತಿಗೆ ನಂಗೆ ಯೋಚನೆ ಆ ಬಲ್ಲೆ ಮನೆಗೆ ನಂಗಡ ಮಕ್ಕಳ ಹೆಂಗೂರು ಕರ್ಲಿಕ್ಕೆ ಹೋಗಿ ಅಂಚಿಗೆ ಈಗ ಅರ್ಥ ಮಿನಿಮಮ್ ಒಂದು ಒಳ್ಳೆ ಇನ್ಫಾರ್ಮೇಶನ್ ಗೊತ್ತಿಲ್ಲ. ಕದು ಅಂಚಿಗೆ ಹಂಗೆಲ್ಲ ಏಡ ಈಗ ನಾನು ನಾಡರೆ ಒಂದು ಮುಂದಿನ ಕಂಡು ಕದು ಅಂಚಿಗೆ ಎಂತ ತಪ್ಪದ ಹೇಳುವ ಒಂದು ತುಪ್ಪರೋಡ ಸುಟ್ಟಿದ್ದು ಕದನ ಕಟ್ಟಿದ್ ಮಾಡೋದು ತಪ್ಪ ಅದೇ ಅದು ಕದು ನಂಗೆ ಬೇರೆ ಗೊತ್ತೇ ಮಾಡೋದು ನಂಗೆ ಈಗ ಮಾಡೋಣ ಅದನ್ನ ಮಾಡೋದು ಬಿಟ್ಟು ಪುತ್ತರಿ ಹೋದಂಚು ನಂಗೆಲ್ಲರೂ ನಿಮ್ಗೆ ಗೊತ್ತಿತ್ತು ಶ್ರೀಮಂಗಲ ಕೊಂಡಾಡೋದು ಕೂಡಕ್ಕೂ ನಂಗೆ ಓಡಿ ಕಟ್ಕೊಂಡು ಅಥವಾ ನಂಗೆ ಆಫೀಸ್ ನಂಗೆ ಕೈಯಿಂದ ಬೆಪ್ಪಕ್ಕೆ ಉಳ್ಳೊಂದು ಜಾಗ ನಂಗೆ ದೇವದ ಈಗ ಇನ್ನೂರು ಆಡಿಟೋರಿಯಂ ಉಂಟು. ಈಗ ஒரு ನಂಗೆ ಚಂದ್ರ ಹೈಸ್ಕೂಲ್ ಅಂತಂದು ಬಪ್ಪಂತಂದು ಇದಕ್ಕೆ ನೋಡಿ ನಂಗೆ ಭಾರಿ ಖುಷಿ. ಇವರು ದುಡ್ಡು ನನಗೆ ಮಲಿಗೆ ಚಾರ್ಜ್ ನಂಗೆ ಇಷ್ಟ ಆಯ್ತು. ಇದು ಪ್ರೌಡ್ ನನ್ನ ಫ್ಯಾಮಿಲಿ ನನ್ನ ಪಟ್ಟಿನ ಮಾಮಲಿ ಕಾರಣ ಟೀ ಉಳ್ಳಾರ ನಂಗೆ ಈಸಿ ಆಯ್ತು. ಇನ್ನನೇ ನಂಗೆ
ಇದು ಕರೆಕ್ಟ್ ಉಂಟಲ್ಲ.